ನಮಸ್ಕಾರ ಸ್ನೇಹಿತರೆ, SPORTS HISTORY Kannada ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, IPL ಭರದಿಂದ ಸಾಗುತ್ತಾ ಇದೆ. IPLನಲ್ಲಿ ಒಟ್ಟು 10 ತಂಡಗಳು ಭಾಗವಹಿಸುತ್ತಿವೆ. ಪ್ರತಿಯೊಂದು ತಂಡಕ್ಕೂ ತನ್ನದೇ ಆದಂತಹ ಅಭಿಮಾನಿ ಬಳಗವಿದೆ. ಆದರೆ IPLನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕಿರುವಂತಹ ಅಭಿಮಾನಿ ಬಳಗ ಬೇರೆ ಯಾವ ತಂಡಕ್ಕೂ ಈ ಒಂದು ಅಭಿಮಾನಿ ಬಳಗ, ಈ ಒಂದು ಕ್ರೇಜ್ ಯಾವ ತಂಡಕ್ಕೂ ಇಲ್ಲ. ವರ್ಷದಿಂದ ವರ್ಷಕ್ಕೆ RCB ಅಭಿಮಾನಿಗಳ ಬಳಗ ಬೆಳೆಯುತ್ತಿದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಚೆನ್ನೈ ಸೂಪರ್ ಕಿಂಗ್ ನಡುವಿನ ಪಂದ್ಯಕ್ಕೂ ಅಷ್ಟೇ ಅಪಾರ ಸಂಖ್ಯೆಯಲ್ಲಿ ಮೈದಾನಕ್ಕೆ ಉಭಯ ತಂಡಗಳ ಅಭಿಮಾನಿಗಳು ಬರುವಂತಹ ನಿರೀಕ್ಷೆ ಇದೆ. ಸ್ನೇಹಿತರೆ, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಚೆನ್ನೈ ಸೂಪರ್ ಕಿಂಗ್ ನಡುವಿನ ರೋಚಕ ಪಂದ್ಯಗಳು ನಡೆದಿವೆ. IPL 2024ರಲ್ಲಿ CSK ತಂಡದ ವಿರುದ್ಧ RCB ಭರ್ಜರಿ ಗೆಲುವು ಸಾಧಿಸಿತ್ತು. ಈ ಒಂದು ಗೆಲುವಿನೊಂದಿಗೆ CSK ತಂಡವನ್ನು RCB play of ರೇಸಿಂದ ಹೊರದಬ್ಬಿತ್ತು. ಈಗ RCB ಮತ್ತೊಮ್ಮೆ CSK ತಂಡವನ್ನು ತವರಿನಲ್ಲಿ ಹೆಡೆಮುರಿ ಕಟ್ಟುವಂತಹ ಅವಕಾಶ ಸಿಕ್ಕಿದೆ. ಸ್ನೇಹಿತರೆ, ಚೆಪಾಕ್ನ MA Chidambaram ಕ್ರೀಡಾಂಗಣದಲ್ಲಿ ನಡೆಯಲಿರುವಂತಹ IPL 2025ರ 8ನೆಯ ಪಂದ್ಯದಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ತಂಡವು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಗಳ ನಡುವೆ ಮುಖಾಮುಖಿಯಾಗಲಿವೆ. ಸ್ನೇಹಿತರೆ, ಮಾರ್ಚ್ 28 ಶುಕ್ರವಾರದಂದು ನಡೆಯುವಂತಹ ಈ ಒಂದು ತಂಡಗಳ ನಡುವಿನ ಪಂದ್ಯ ಭಾರಿ ಕುತೂಹಲವನ್ನು ಮೂಡಿಸಿದೆ. ಸ್ನೇಹಿತರೆ, 2008ರ IPL ಉದ್ಘಾಟನಾ ಸೀಸನ್ನ ನಂತರ RCB ಚೆಪಾಕ್ನ ಮೈದಾನದಲ್ಲಿ CSK ವಿರುದ್ಧ ಗೆಲ್ಲಲು ಸಾಧ್ಯವಾಗಿಲ್ಲ. ಈಗ ಚೆಪಾಕ್ನ ಮೈದಾನದಲ್ಲಿ CSK ತಂಡವನ್ನು ಮಣಿಸಿ RCB ಇತಿಹಾಸವನ್ನು ನಿರ್ಮಿಸಲು ಸಜ್ಜಾಗಿದೆ ಅಂತಾನೆ ಹೇಳ್ಬೋದು. ಚೆಪಾಕ್ನ ಮೈದಾನ CSK ತಂಡದ ಭದ್ರಕೋಟೆಯಾಗಿದೆ. ಚೆಪಾಕ್ ಮೈದಾನದ ಪಿಚ್ ಸ್ಪಿನ್ ಸ್ನೇಹಿ ಪಿಚ್ ಆಗಿದ್ದರಿಂದ CSK ಬೌಲರ್ಗಳು ಪರಾಭವವನ್ನು ಮೆರೆಯುವಂತಹ ಸಾಧ್ಯತೆ ಇದೆ. ರವಿಚಂದ್ರನ್ ಅಶ್ವಿನ್ CSK ತಂಡಕ್ಕೆ ಮರಳಿರೋದು CSK ತಂಡದ ಬಲವನ್ನು ಹೆಚ್ಚಿಸಿದೆ. ರವೀಂದ್ರ ಜಡೇಜಾ, ರವಿಚಂದ್ರನ್ ಅಶ್ವಿನ್ ಜೊತೆಗೆ ನೂರ್ ಅಹ್ಮದ್ ಅವರಂತಹ ಸ್ಟಾರ್ ಸ್ಪಿನ್ನರ್ CSK ತಂಡಕ್ಕೆ ಆಧಾರ ಸ್ತಂಭವಾಗಿದ್ದಾರೆ. ಸ್ನೇಹಿತರೆ, ಈ ಒಂದು ಮೂವರು ಮುಂಬೈ ಇಂಡಿಯನ್ಸ್ ವಿರುದ್ಧದ ಆರಂಭಿಕ ಪಂದ್ಯದಲ್ಲಿ ಅದ್ಭುತ ಪ್ರದರ್ಶನವನ್ನು ನೀಡಿದ್ರು. ಕೇವಲ 11 ಓವರ್ಗಳಲ್ಲಿ 70 ರನ್ಗಳನ್ನು ನೀಡಿ 5 ವಿಕೆಟ್ಗಳನ್ನು ಪಡೆಯುವ ಮೂಲಕ ಮುಂಬೈ ತಂಡದ ಹೆಡಮುರಿಯನ್ನ ಕಟ್ಟಿದ್ರು.
ಸ್ನೇಹಿತರೆ, CSK spinners ವಿರುದ್ಧ ರಜತ್ ಪಾಟೀದಾರ್ ಮತ್ತು ವಿರಾಟ್ ಕೊಹ್ಲಿ ನೇತೃತ್ವದ RCBಯ ಬ್ಯಾಟಿಂಗ್ ಲೈನಪ್ ಎಚ್ಚರಿಕೆಯ ಹೆಜ್ಜೆ ಇಡಬೇಕಾಗಿದೆ ಅಂತಾನೆ ಹೇಳ್ಬೋದು. ಸ್ಪಿನ್ ವಿರುದ್ಧ ಕೊಹ್ಲಿಯ ಇತ್ತೀಚಿನ ಪ್ರದರ್ಶನ ಉತ್ತಮವಾಗಿದೆ. ವಿರಾಟ್ ಕೊಹ್ಲಿ ಈ ಮೂವರನ್ನ ಎದುರಿಸುವಲ್ಲಿ ಯಶಸ್ವಿಯಾದರೆ ಐತಿಹಾಸಿಕ ಗೆಲುವನ್ನ ಸಾಧಿಸುವುದು ಖಚಿತ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, 2008ರಲ್ಲಿ RCB CSK ವಿರುದ್ಧ ಈ ಒಂದು MA Chidambaram ಸ್ಟೇಡಿಯಂನಲ್ಲಿ ಗೆಲುವನ್ನ ದಾಖಲಿಸಿತ್ತು. ಈ ಒಂದು ಗೆಲುವಿನ ಮೂಲಕ ಇತಿಹಾಸವನ್ನ ಬರೆದಿತ್ತು. ಸ್ನೇಹಿತರೆ, ಆ ಒಂದು ಪಂದ್ಯದಲ್ಲಿ ಯಾವ ರೀತಿ ಇತ್ತು ಅಂದ್ರೆ ಸ್ನೇಹಿತರೆ, RCB ತಂಡ ಟಾಸ್ ಅನ್ನ ಸೋತು ಮೊದಲು ಬ್ಯಾಟಿಂಗ್ ಅನ್ನ ಮಾಡಿ 126 ರನ್ಗಳನ್ನ ಕಲೆ ಹಾಕಿತ್ತು, 8 ವಿಕೆಟ್ಗಳನ್ನ ಕಳೆದುಕೊಂಡಿತ್ತು. ನಂತರ ಬೌಲಿಂಗ್ ಮಾಡಲು ಬಂದು ಉತ್ತಮವಾದ ಬೌಲಿಂಗ್ನ ಮೂಲಕ CSK ತಂಡವನ್ನ 112 ರನ್ಗಳಿಗೆ ಕಟ್ಟಿಹಾಕಿ 14 ರನ್ಗಳ ಭರ್ಜರಿ ಗೆಲುವನ್ನು ಸಾಧಿಸಿತ್ತು. ಈ ಮೂಲಕ ಇದೀಗ ಅದೇ ದಾಖಲೆಯನ್ನ ಮುರಿಯುವ ಸಾಧ್ಯತೆ ನಮ್ಮ RCBನ ಕೈಯಲ್ಲಿದೆ. ಈಗ ದಶಕಗಳ ನಂತರ ಚೆಪಾಕ್ ಮೈದಾನದಲ್ಲಿ ಇತಿಹಾಸ ಸೃಷ್ಟಿಸಲು ರಜತ್ ಪಾಟೀದಾರರ ನೇತೃತ್ವದಲ್ಲಿ RCB ತಂತ್ರವನ್ನ ರೂಪಿಸಿದೆ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ನಿಮ್ಮ ಪ್ರಕಾರ RCB ತಂಡ ಈ ಒಂದು CSK ವಿರುದ್ಧ ಗೆಲುವನ್ನು ಸಾಧಿಸಿ ಇತಿಹಾಸವನ್ನ ನಿರ್ಮಿಸುತ್ತಾ? ತಪ್ಪದೆ ಕಮೆಂಟ್ ಮಾಡಿ. ಅದೇ ರೀತಿ ಈ ಒಂದು CSK ಸ್ಪಿನ್ನರ್ಗಳ ವಿರುದ್ಧ ನಮ್ಮ RCBಯ ಬ್ಯಾಟರ್ಗಳು ಭರ್ಜರಿ ಬ್ಯಾಟಿಂಗ್ ಅನ್ನ ನಡೆಸ್ತಾರೆ? ತಪ್ಪದೆ ಕಮೆಂಟ್ ಮಾಡಿ. ಸ್ನೇಹಿತರೆ, ನೀವು ಕೂಡ RCB ಅಭಿಮಾನಿಯಾಗಿದ್ರೆ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಅದೇ ರೀತಿ ನಿಮ್ಮ RCB ಅಭಿಮಾನಿಗೂ ಅದೇ ರೀತಿ CSK ಅಭಿಮಾನಿಗೂ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ರೋಚಕ ಮಾಹಿತಿಗಳೊಂದಿಗೆ ಸಿಗ್ತೇವೆ. ಧನ್ಯವಾದಗಳು.